ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಇವತ್ತಿನ ದಿವಸ ಮಾಡ್ತಾ ಇರೋದು ತುಂಬ ಈಸಿಯಾಗಿ ಹೆಲ್ದಿಯಾಗಿ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀನಿ ರೀ. ಅಥವಾ ಒಂದು ಲಘು ಹಶು ಅಂತಾರಲ್ರಿ, ಈಗ ಹಶು ಆಗ್ಯದ ಏನಾದರೂ ತಿನ್ನಬೇಕು ಚಟ್ಪಟ ಅಂತ, ಈಗ ಹೊಟ್ಟೆ ತುಂಬನೂ ಹೊಟ್ಟೆನೂ ತುಂಬಬೇಕು, ಹೆಲ್ದಿಯಾಗಿರಬೇಕು ಅಂತಹ ಒಂದು ರೆಸಿಪಿ ಹೇಳ್ತಾ ಇದ್ದೀನಿ ನೋಡಿರಿ. ಈಗ ನಾನಿಲ್ಲೇ ಒಂದು ಕಪ್ನಷ್ಟು ರಾಗಿ ಹಿಟ್ಟು, ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು, ಹಾಗೆ 1/4 ಕಪ್ನಷ್ಟು ಸಣ್ಣ ರವೆ, ದಪ್ಪ ರವೆ ಇದ್ರೂ ಪರವಾಗಿಲ್ಲ, ದಪ್ಪ ರವೆನ ಏನು ಮಾಡಿರಿ ಗ್ರೈಂಡರ್ ಮಾಡಿಕೊಂಡು ಸಣ್ಣದಾಗಿ ಮಾಡಿಕೊಂಡು ಹಾಕ್ಕೊಳ್ರಿ. ಈಗ ಇದನ್ನು ಸರಿಯಾಗಿ ಒಣದಾಗೇ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಂತರ ಗಟ್ಟಿ ಮೊಸರು ರೀ, ಅರ್ಧ ಕಪ್. ಯಾಕೆ ನಾನು ಕಪ್ಪು ಇದು ಒಂದೇನೆ ತೋರಿಸ್ತಾ ಇದ್ದೀನಿ ಅಂದರೆ ಎಲ್ಲದಕ್ಕೂ ಇದು ಕರೆಕ್ಟಾದ ಅಳತೆ, ನೀವು ಅಳತೆಯಲ್ಲಿ ಮಾಡಿದರೆ ಸರಿಯಾಗಿ ಆಗುತ್ತೆ ಅನ್ನೋದಕ್ಕೆ ನಾನು ಅಳತೆಯಲ್ಲಿ ಹೇಳ್ತಾ ಇದ್ದೀನಿ ನೋಡಿರಿ. ನೀರು ಆ್ಯಸ್ ರಿಕ್ವೈರ್ಡ್ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕೊಳ್ಳೋಣ ರೀ. ಯಾವ ಪ್ರಮಾಣಕ್ಕಿರಬೇಕು ಅಂತ ನಾನು ತೋರಿಸ್ತೀನಿ ನೋಡಿರಿ. ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗಿ, ಯಾಕಂದರೆ ನಾವು ಇಲ್ಲಿ ರವೆನೂ ಉಪಯೋಗಿಸಿದ್ದೀವಿ, ಹಾಗೆ ಅಕ್ಕಿ ಹಿಟ್ಟು ಗಂಟಾಗೋ ಚಾನ್ಸಸ್ ಇರುತ್ತಲ್ರಿ, ಹಾಗಾಗಿ ನಿಧಾನವಾಗಿ ನೋಡಿಕೊಂಡು ಸರಿಯಾಗಿ ಕಲಿಸ್ತಾ ಹೋಗಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ತಾ ಹೋಗೋಣ ರೀ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ನ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಈಗ ನೋಡಿರಿ, ನಾನಿಲ್ಲಿ ಒಂದು ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ಬೇಕಾಗುತ್ತೆ. ಒಟ್ಟು ಟೋಟಲಿ ನಾನಿಲ್ಲಿ 2 ಕಪ್ ನೀರನ್ನು ಹಾಕಿ ಕಲಿಸ್ಕೊಂಡಿದ್ದೀನಿ ನೋಡಿರಿ. ಈ ಥರ ಕಲಿಸ್ಕೊಂಡು ಸ್ವಲ್ಪ ನೆನೆಲಿಕ್ಕೆ ಬಿಡೋಣ್ರಿ, ಯಾಕಂದರೆ ರವೆ ಹಾಕಿದ್ದೀವಲ್ರಿ, ರವೆ ಸ್ವಲ್ಪ ನೆನಿಬೇಕ್ರಿ. ಅಷ್ಟೊತ್ತಿಗೆ ಇದಕ್ಕೆ ಬೇಕಾಗಿರುವಂತಹ ಒಂದು ಸೂಪರಾದ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ರೀ. ಅದಕ್ಕೆ ನಾನಿಲ್ಲಿ ಒಲೆ ಮೇಲೆ ಸಣ್ಣ ಉರಿಗಳಿಗೆ ಒಂದು ಕಡಾಯಿ ಇಟ್ಟು ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕರಿಬೇವನ್ನ ಸ್ವಲ್ಪ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ ರೀ. ನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಯಾವಾಗಲೂ ಎಣ್ಣೆ ಒಳಗೆ ಮೊದಲಿಗೆ ಉಳ್ಳಾಗಡ್ಡಿ ಹಾಕೋಕ್ಕಿಂತ ಮುಂಚೆ ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ಯಾಕಂದ್ರೆ ನೀವು ಖಾರ ತಿನ್ನೋರಿದ್ರೆ ಈ ಥರ ಮಾಡಿರಿ, ಖಾರ ಅದ್ರದ್ದು ಫ್ಲೇವರ್ ಬಿಡುತ್ತೆ ರೀ ಸ್ವಲ್ಪ, ಅದಕ್ಕೆ ಖಾರ ಖಾರ ಚೆನ್ನಾಗಿ ಅನಿಸುತ್ತೆ ರೀ. ನಂತರ ಉಳ್ಳಾಗಡ್ಡಿ ಹಾಕ್ಕೊಳ್ರಿ. ಉಳ್ಳಾಗಡ್ಡಿ ಕೂಡ ಸಣ್ಣದಾಗಿ ಹೆಚ್ಚಿಕೊಳ್ರಿ. ನಾನು ಎಷ್ಟೆಷ್ಟು ಏನೇನು ಹಾಕ್ಕೊಂಡಿದ್ದೀನಿ ಅಂತ ಹೇಳಿ ಇಲ್ಲಿ ಸ್ಕ್ರೀನ್ ಮೇಲೆ ಬರೆದು ಹಾಕಿದ್ದೀನಿ, ನೀವು ನೋಡ್ಕೋಬೋದು. ಆಮೇಲೆ ಇಲ್ಲಿ ಗಜ್ರಿನ ತೊಗೊಂಡಿದ್ದೀನಿ ನೋಡಿರಿ, ತುರಿದ್ಬಿಟ್ಟು ಹಾಕೋದೀನಿ ರೀ. ನೀವು ಗಜ್ರಿ ಹಾಕ್ಕೊಳ್ರಿ, ಕ್ಯಾಪ್ಸಿಕಮ್ ಹಾಕ್ಕೊಳ್ರಿ, ಇಲ್ಲ ಅಂತಂದರೆ ಕ್ಯಾಬೇಜ್ ಹಾಕ್ಕೊಳ್ರಿ, ಅಥವಾ ಆಲೂಗಡ್ಡೆನ ಹಾಕ್ಕೊಳ್ರಿ. ಅದನ್ನು ಹಾಕ್ಕೊಂಡ್ರೆ ಈ ಥರ ತುರಿದ್ಬಿಟ್ಟು ಹಾಕ್ಕೊಳ್ರಿ. ನಂತರ ಇದಕ್ಕೆ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂಚೂರು ಬೇಯಬೇಕ್ರಿ, ಅಂದರೆ ಉಪ್ಪು ಹಾಕಿದರೆ ಸ್ವಲ್ಪ ಮೆತ್ತಗಾಗುತ್ತೆ ರೀ. ಅಷ್ಟೊಂದು ಕಿಚ್ಚಿ ಕಿಚ್ಚಿ ಅನ್ನಿಸ್ಬೇಡ್ರಿ, ಕಚ್ಚಾ ಪಕ್ಕ ಇದನ್ನು ಸ್ವಲ್ಪ ತಿರುವಾಡಿಬಿಟ್ರೆ ಮುಗೀತು ನೋಡಿರಿ, ನಮ್ದು ಮಸಾಲೆ ರೆಡಿ ಆಯ್ತು. ಅದನ್ನು ನಾವೀಗ ನೆನೆ ಇಟ್ಕೊಂಡಿದ್ವಲ್ರಿ ಮಿಶ್ರಣ, ಆ ಮಿಶ್ರಣಕ್ಕೆ ನಾವೀಗ ಮಾಡಿಟ್ಕೊಂಡಿರುವಂಥ ಮಸಾಲೆನ ಹಾಕಿ ಸರಿಯಾಗಿ ಕಲಸೋಣ ನೋಡಿರಿ ಇದನ್ನು.
ನಿಧಾನವಾಗಿ ನೋಡಿಕೊಂಡು ಗಟ್ಟಿ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಕಲಿಸ್ತಾ ಹೋಗೋಣ ನೋಡಿರಿ. ನೀವಿದು ಅದೇ ನಾನು ಮೊದಲು ಹೇಳ್ದಾಗೆ ನೀವು ಮಕ್ಕಳು ಏನಾದರೂ ವೆಜಿಟೇಬಲ್ ಜಾಸ್ತಿ ತಿನ್ನಲ್ಲ ಅಂತ ಅನಿಸಿತ್ತಂದರೆ ನೀವು ಏನು ಮಾಡಿರಿ, ಇದ್ರೊಳಗೆ ಈಗ ನಾವು ಹೊರಗಡೆ ಮಾಡಿಕೊಟ್ರೆ ವೆಜಿಟೇಬಲ್ ಪಲ್ಯ ತಿನ್ನೋದಿಲ್ಲ ರೀ ಜಾಸ್ತಿ. ಅದಕ್ಕೆ ನೀವಿಲ್ಲೇ ಸಣ್ಣದಾಗಿ ಹೆಚ್ಕೊಂಡು ಕ್ಯಾಪ್ಸಿಕಮ್ ಹಾಕೋಬೋದು, ಕ್ಯಾಬೇಜ್ ಹಾಕೋಬೋದು, ಆಲೂಗಡ್ಡೆ ಹಾಕೋಬೋದು, ಈ ಥರ ಹಾಕ್ಕೊಳ್ರಿ ನೀವು, ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನಂತರ ಸ್ವಲ್ಪ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ. ಮತ್ತು ಸ್ವಲ್ಪ ಗಟ್ಟಿ ಅನಿಸಿತ್ತು, ಅದಕ್ಕೆ ನೀರನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ. ಇಲ್ಲಿ ನೀರನ್ನು ಹಾಕ್ಕೊಂಡು ಮತ್ತೊಂದು ಸಲ ಸರಿಯಾಗಿ ಕಲಸ್ರಿ. ಈಗ ಇಲ್ಲಿ ನಾನು ಸ್ವಲ್ಪ ಫ್ಲಫಿಯಾಗಿ ಮೆತ್ತಗೆ ಬರಬೇಕನ್ನೋದಕ್ಕೆ ನಾನು ಸೋಡಾ ಪುಡಿನ ಹಾಕ್ಕೊಂಡಿದ್ದೀನಿ ರೀ. ಆ ಸೋಡಾ ಪುಡಿ ಸ್ವಲ್ಪ ಬುರುಗ್ ಬರಲಿ ಅಂತ ಹೇಳಿ ಅದ್ರ ಮೇಲೆ ಒಂಚೂರು ನೀರನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಈಗ ಸರಿಯಾಗಿ ಕಲಸ್ರಿ, ಕೈ ಬಿಡದೇ ಒಂದು ನಿಮಿಷ ಸರಿಯಾಗಿ ಕಲಸ್ರಿ. ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡಿದ್ದೀನಿ ನೋಡಿರಿ. ಇಷ್ಟು ಹಾಕ್ಕೊಂಡು ಕಲಿಸ್ಕೊಳ್ರಿ. ಕಲಿಸ್ಕೊಳ್ಳೋದಂದರೆ ಏನು ರೀ, ನೀವು ಆದಷ್ಟು ಸೋಡಾ ಪುಡಿ ಹಾಕಿದ ಮೇಲೆ ಈ ಥರ ಗರ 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 ಅಂತ ಒಂದು ನಿಮಿಷ ಕಲಸ್ರಿ, ಅಂದ್ರೆ ಉಬ್ಕೊಂಡು ಬರುತ್ತೆ ರೀ ಹಿಟ್ಟು ರೀ. ಹಾಗಾಗಿ ನಮ್ದು ರೆಡಿ ಆಯಿತು ನೋಡಿರಿ. ಈಗ ಇದನ್ನು ಏನು ಮಾಡೋಣ ಅಂದರೆ, ನಾವು ಆಗಲೇ ಮಾಡಿ ಒಗ್ಗರಣೆ ಮಾಡ್ಲಿಕ್ಕಂತ ಹೇಳಿ ಒಂದು ಕಡಾಯಿ ತೊಗೊಂಡಿದ್ವಲ್ಲ ರೀ, ಆ ಕಡಾಯಿ ಒಳಗಡೆನೆ ಸ್ವಲ್ಪ ಎಣ್ಣೆ ಹಾಕಿ ಲೋ ಫ್ಲೇಮ್ನಲ್ಲಿ ರೀ ಎಣ್ಣೆ ಹಾಕಿ ಅದಕ್ಕೆ ನಾವೀಗ ಮಾಡಿಟ್ಕೊಂಡಿರುವಂತಹ ಮಿಶ್ರಣನ ಒಂದೆರಡು ಚಮಚ ಹಾಕೋಣ ನೋಡ್ರಿ. ಇಲ್ಲಿ ಇದು ಬನ್ ದೋಸೆ ಅಂತ ನೋಡ್ರಿ, ರಾಗಿ ಬನ್ ದೋಸೆ. ಈ ಥರ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಎರಡು ಹಾಕ್ಕೊಂಡು 2 ಚಮಚದಷ್ಟು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸುತ್ತ ಎಣ್ಣೆ ಬಿಡೋಣ ರೀ. ಒಂಚೂರು ಎಣ್ಣೆ ಬಿಟ್ಟು ನಂತರ ಇದನ್ನು ಸ್ವಲ್ಪ ಮುಚ್ಚಿರಿ, ಅಂದ್ರೆ ಬೇಯಬೇಕ್ರಿ ಅದು ಉಗ್ಗಿ ಒಳಗಡೆನೆ. ಒಂದು ನಿಮಿಷ ರೀ ಅಷ್ಟೇ ಸಾಕು. ನಂತರ ನೋಡ್ರಿ ಎಷ್ಟು ಸರಿಯಾಗಿ ಬೆಂದಿದೆ ಸುತ್ತ ಎಲ್ಲ. ನಂತರ ಈ ಥರ ನಿಧಾನವಾಗಿ ತಿರುವು ಹಾಕ್ಕೊಳ್ರಿ. ಮತ್ತು ಸ್ವಲ್ಪ ಎಣ್ಣೆ ಬಿಡ್ರಿ. ಬೇಕಂದ್ರೆ ಮುಚ್ಬೋದು, ಇಲ್ಲಾಂದ್ರೆ ಇಲ್ಲ. ಉಗ್ಗಿ ಒಳಗಡೆ ಮುಚ್ಚಿದ್ರೆ ಉಗ್ಗಿ ಒಳಗಡೆ ಸರಿಯಾಗಿ ಬೇಯುತ್ತೆ ರೀ, ಹಾಗಾಗಿ ಮುಚ್ಚೋದು. ಇಲ್ಲ ನಿಮಗೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬೇಕಾಗಿತ್ತು ಅಂದ್ರೆ ಮುಚ್ಚದೇನೂ ಹಾಗೇ ಬೇಯಿಸ್ಬೋದು ರೀ, ನಡೆಯುತ್ತೆ, ಹಾಗೇನಿಲ್ಲ. ನಮ್ದು ರೆಡಿ ಆಯಿತು ನೋಡಿರಿ. ಇದು ಇದೇ ಥರ ಬನ್ ದೋಸೆ ನಾನು ಇಲ್ಲಿ ಏನಿಲ್ಲ ಅಂದರೂ ಒಟ್ಟಾಗಿ ಟೋಟಲಿ ಒಂದು 5-6 ಬನ್ ದೋಸೆ ರೆಡಿಯಾಗಿತ್ತು ನೋಡಿರಿ. ಹೆಲ್ದಿಯಾಗಿರುತ್ತೆ ರೀ ಮಾತ್ರ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇದನ್ನು ಸ್ಕೂಲಿಂದ ಬಂದ ತಕ್ಷಣ ಈ ಥರ ಲಘು ಹಶುವಿನ ಅಂತಾರಲ್ರಿ, ಅಂದರೆ ಚಟ್ಪಟ ಆಗಿಂದಾಗ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಥರ ಮಾಡ್ಕೊಂಡು ತಿನ್ಬೋದು ರೀ. ಇದ್ರೊಳಗೇನು ಸಮಯನ ಹತ್ತೋದಿಲ್ಲ ರೀ ಅಷ್ಟೊಂದು.
ಇದನ್ನು ನೀವು ಬೆಳಗ್ಗೆ ಟಿಫನ್ಗೂ ಕಟ್ಬೋದು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅಂತ ಹೇಳಿಬಿಟ್ಟು. ಆದರೆ ಆದಷ್ಟು ಇದು ಬಿಸಿ ಬಿಸಿದು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ನೋಡಿರಿ ಮಾತ್ರ. ನೀವು ಈ ಥರ ಮಾಡಿಟ್ಕೊಂಡು ಬೆಳಗ್ಗೆ ಮಾಡಿಟ್ರಂದ್ರೆ ಸಾಯಂಕಾಲವರೆಗೂ ನೀವು ಫ್ರಿಜ್ ಒಳಗೆ ಇಟ್ರಂದ್ರೆ ಬೇಕು ಬೇಕಾದಾಗ ಹಾಕ್ಕೊಂಡು ತಿನ್ಬೋದು ರೀ. ಅದೇ ನಾನು ಮೊದಲೇ ಹೇಳ್ದಾಗೆ ನೋಡ್ರಿ, ಟೋಟಲಿ ನನಗಿಲ್ಲೇ ಒಟ್ಟಾಗಿ 5-6 ದೋಸೆ ರೆಡಿಯಾಗಿತ್ತು ರೀ ಮಾತ್ರ. ಒಂದು ಸಲನಾದರೂ ಈ ಥರ ನೀವು ಟ್ರೈ ಮಾಡಿ ನೋಡಿರಿ, ಸೂಪರಾಗಿತ್ತು ಮಾತ್ರ. ಇದೇ ಥರ ಸಾಯಂಕಾಲ ಟೀ ಜೊತೆಗೆ ಅಂತ ಹೇಳಿಬಿಟ್ಟು ನಾನು ಕೆಲವೊಂದು ವಿಡಿಯೋಸನ್ನು ಮಾಡಿದ್ದೀನಿ, ರೆಸಿಪೀಸನ್ನು ತೋರಿಸಿದ್ದೀನಿ, ನೋಡ್ಬೋದು. ಹಾಗೆ ದೋಸೆನ ಅಳತೆ ಪ್ರಕಾರವಾಗಿ, ಹಾಗೆ ಮತ್ತು ಸಾಬುದಾನೆ ಹಾಕಿ ದೋಸೆನ ಮಾಡೋದು, ಆಮೇಲೆ ಸಾಬುದಾನೆ ಹಾಕಿ ಇಡ್ಲಿನ ಮಾಡೋದನ್ನು ವಿಡಿಯೋಗಳನ್ನು ಹಾಕಿದ್ದೀನಿ ರೆಸಿಪಿದ. ಅವುಗಳನ್ನು ಸಹ ನಮ್ಮದು ನೀವು ವಿಡಿಯೋಗಳನ್ನು ನೋಡ್ಬೋದು, ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ. ಸೂಪರ್ ರೀ, ಇದೇನು ಮಾಡೋದು ಕಷ್ಟ ಅನಿಸಲ್ಲ ರೀ. ಈ ಥರ ನೀರು ದೋಸೆ ತೆಳುವಾಗಿ ತೆಳುವಾಗಿಂತ ಈ ಥರ ದಪ್ಪಾಗಿ ಬನ್ ದೋಸೆ ಥರ ನೀವು ಮಾಡ್ಕೊಂಡು ತಿಂದ್ರಂದ್ರೆ ಸೂಪರ್ ರೀ. ಅಥವಾ ಇದನ್ನು ನೀವು ಅಪ್ಪೆ ಅಂದ್ರೆ ಪಡ್ಡು ಹಾಕೋ ಹಂಚಿರುತ್ತಲ್ರಿ, ಪಡ್ಡು ಹಾಕೋ ಹಂಚಿಗೂ ಸಹ ನೀವು ಇದನ್ನು ಹಾಕ್ಕೊಂಡು ಮಾಡ್ಕೋಬೋದು ನೋಡಿರಿ, ಪಡ್ಡಿನ ಥರನೂ. ಸೂಪರ್. ಇದನ್ನು ನೀವು ಚಟ್ನಿ ಜೊತೆನಾದರೂ ತಿನ್ಬೋದು, ಕೊಬ್ಬರಿ ಚಟ್ನಿ ಅಥವಾ ಪುಟಾಣಿ ಚಟ್ನಿ ಅಥವಾ ಶೇಂಗಾ ಚಟ್ನಿ ಅಥವಾ ಇದು ಏನಂತೀರ ಶೇಂಗಾದ ಹಿಂಡಿ ಅಂತೀವಲ್ರಿ, ನಮ್ಮ ಉತ್ತರ ಕರ್ನಾಟಕದ ಸೈಡ ಸ್ಪೆಷಲ್ ರೀ ಶೇಂಗಾದ ಹಿಂಡಿ, ಅಗಸಿ ಹಿಂಡಿ. ಅದ್ರ ಜೊತೆಯೂ ಸಹ ನೀವು ಇದನ್ನು ತಿನ್ಬೋದು, ಇಲ್ಲಾಂದರೆ ಟೀ ಜೊತೆಗೂ ಸಹ ತಿನ್ಬೋದು ನೋಡಿರಿ, ಸೂಪರಾಗಿರುತ್ತೆ ಮಾತ್ರ. ಇದನ್ನ ನಿಮಗೆ ಮೊದಲೇ ಹೇಳ್ದಾಗೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ ರೀ, ಕಡಿಮೆ ಸಮಯದಲ್ಲಿ ಹೆಲ್ದಿಯಾಗಿ ಹೊಟ್ಟೆ ತುಂಬುವಷ್ಟು ಊಟ ಆಗುತ್ತೆ. ಲಂಚ್ ಅಂದರೆ ಲಂಚ್ ಆಗುತ್ತೆ, ಡಿನ್ನರ್ಗೂ ಸಹ ಮಾಡ್ಕೋಬೋದು, ಬೆಳಗ್ಗೆ ಟಿಫನ್ಗೆ ಮಾಡ್ಕೋಬೋದು, ಅಥವಾ ಸಾಯಂಕಾಲ ಟೀ ಜೊತೆಗೂ ಮಾಡ್ಕೋಬೋದು ನೋಡಿರಿ. ರಾಗಿ ಅಂತೂ ಶುಗರ್ನವ್ರಿಗೆ, BP ಅವ್ರಿಗೆ ಅಂತೂ ತುಂಬ ಚೆನ್ನಾಗಿರಿ, ರಾಗಿ ತಿನ್ನಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ. ಹಾಗಿದ್ದರೆ ನಾವು ಮೊದಲೇ ಹೇಳ್ದಾಗೆ ನಿಮ್ಗೆ ನಾವಿಲ್ಲೇ ಶೇಂಗಾ ಚಟ್ನಿ ಜೊತೆ ಈ ಬನ್ ದೋಸೆನ ಸವಿತಾ ಇದ್ದೀವಿ ನೋಡಿರಿ, ರಾಗಿ ಬನ್ ದೋಸೆ. ನೀವು ಬೇಕಾದ ಯಾವ ಚಟ್ನಿ ಜೊತೆನೂ ಸವಿಬಹುದು, ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ನೀವು ಕೂಡ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಯಾಕಂದರೆ ನಾವು ಬಿಡೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಅಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.